ಪ್ರಮಾಣ ವಚನದ ಬೆನ್ನಲ್ಲೇ ಮೋದಿ ಕೆಲಸವನ್ನ ಆರಂಭ ಮಾಡಿದ್ದಾರೆ. ಕಿಸಾನ್ ಸಮ್ಮಾನ್ ನಿಧಿ ರಿಲೀಸ್ಗೆ ಮೋದಿ ಸೈನ್ ಹಾಕಿದ್ದಾರೆ. ಮೊದಲ ಕಡತಕ್ಕೆ ಮೊದಲ ದಿನ ಸಹಿ ಮಾಡಿ ಹಣವನ್ನ ರಿಲೀಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರಮಾಣ ವಚನ ನಿನ್ನೆ ನಡೆದಿದೆ. ಪ್ರಧಾನಿಯಾಗಿ ಮೂರನೇ ಬಾರಿಗೆ Narendra Modi ಅವರು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ನಿನ್ನೆ ಪ್ರಮಾಣ ವಚನ ಆಗಿದೆ. ಪ್ರಮಾಣ ವಚನದ ಬೆನ್ನಲ್ಲೇ ನೆಕ್ಸ್ಟ್ ಡೇನೆ ಕೆಲಸವನ್ನ ಆರಂಭ ಮಾಡಿದ್ದಾರೆ. ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ರಿಲೀಸ್ ಮಾಡಿದ್ದಾರೆ ಪ್ರಧಾನಿ ಮೋದಿ. ಒಂಬತ್ತು ಪಾಯಿಂಟ್ ಮೂರು ಕೋಟಿ ರೈತರ ಖಾತೆಗೆ ನೇರವಾಗಿ ಹಣ ವರ್ಗಾವಣೆಯಾಗುತ್ತೆ. ಹದಿನೇಳನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಪ್ರಧಾನಿ ಮೋದಿ. ಮೂರನೇ ಬಾರಿ ಪ್ರಧಾನಿಯಾದ ಬಳಿಕ ಮೊದಲ ಕಡತಕ್ಕೆ ಸೈನ್ ಹಾಕಿದ್ದು ರೈತರ ಏಳಿಗೆಗೆ ದುಡಿಯಬೇಕು ಅಂತ ನಿನ್ನೆ ಬೆಳಗ್ಗೆ ಟೀ ಪಾರ್ಟಿಯಲ್ಲೂ ಕೂಡ ಸಚಿವರಿಗೆ ಸೂಚನೆಯನ್ನ ಕೊಟ್ಟಿದ್ರು ಮೋದಿ. ಅದೇ ರೀತಿಯಾಗಿ ಇವತ್ತು ರೈತರ ಒಂದು ಕಡತಗಳು ಏನಿದೆ ಅದಕ್ಕೆ ಬೇಕಾದಂತಹ ಸೈನ್ ಅವಶ್ಯಕತೆ ಇತ್ತು, ಅದನ್ನ ಮಾಡಿದ್ದಾರೆ. ನಿನ್ನೆ ಪ್ರಧಾನಿ ಆಗೋದಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕಿಂತ ಮುಂಚೆನೂ ಕೂಡ ಅವರು ಯಾರ್ಯಾರು ಸಚಿವರಾಗ್ತಾರೆ, ಸಚಿವರಿಗೆ ಪ್ರಮಾಣ ವಚನಕ್ಕೂ ಮುಂಚೆನೆ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆಗಳ ಕಾಲ ಮಾತನಾಡಿದ್ರು ಸಚಿವರುಗಳ ಜೊತೆಗೆ. ಹೇಗೆ ಕೆಲಸ ಮಾಡಬೇಕು, ಯಾವ ರೀತಿಗೆ ನಾವು ಕೆಲಸ ಮಾಡಬೇಕು, ಅಭಿವೃದ್ಧಿಯ ಕೆಲಸಗಳು, ರೈತರ ಕೆಲಸಗಳು, ಬಾಕಿ ಉಳಿದಿರುವಂತಹ ಕೆಲಸಗಳು, ಇವೆಲ್ಲದರ ಕುರಿತಾಗಿ ಕೂಡ ಹೊಸ ಸಚಿವರಿಗೆ ಅವರು ಒಂದಷ್ಟು ಕಿವಿ ಮಾತನ್ನ ಕೂಡ ಹೇಳಿದ್ರು, ಮಾತನಾಡಿದ್ರು, ಹೇಗೆ ಕೆಲಸ ಮಾಡಬೇಕು ಅನ್ನುವಂತಹ ಸೂಚನೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಪ್ರಮಾಣ ವಚನ ನಿನ್ನೆ ಆಗಿದೆ. ನಿನ್ನೆ ರಾತ್ರಿ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಸರಿಯಾಗಿ ಪ್ರಧಾನಿ Narendra Modi ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಇವತ್ತು ಬೆಳಗ್ಗೆನೆ ಕೆಲಸವನ್ನ ಆರಂಭ ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ನಾವು ನಿನ್ನೆ ಕೂಡ ಕೇಳ್ತಾ ಇದ್ವಿ, ಮೊದಲ ಕೆಲಸ ಯಾವುದು ಪ್ರಧಾನಿ ಆದ ಮೇಲೆ ಅವರು ಯಾವ ಕೆಲಸಕ್ಕೆ, ಯಾಕಂದ್ರೆ ಆಲ್ರೆಡಿ ನೂರು ವಿಚಾರಗಳನ್ನ ಅವರು ಆಲ್ರೆಡಿ ಈಗಾಗಲೇ ಪಠ್ಯ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಪಟ್ಟಿ ಮಾಡ್ಕೊಂಡಿದ್ದಾರೆ. ಮೊದಲ ನೂರು ದಿನಗಳಲ್ಲಿ ಈ ಎಲ್ಲಾ ಕೆಲಸಗಳು ಆಗ್ಬೇಕು ಅನ್ನುವಂತಹ ಯೋಜನೆಗಳು ಯೋಜನೆಗಳು ಎಲ್ಲ ಆಲ್ರೆಡಿ ಕಾರ್ಯಗತ ಆಗಿದೆ. ಅದರ ಬೆನ್ನಲ್ಲೇ ಇವತ್ತು ಮೊದಲನೇ ಕೆಲಸ ಮಾಡಿರೋದು ರೈತರಿಗೆ ಬೇಕಾದಂತಹ ಕೆಲಸ. ಇನ್ನು ಪ್ರಮುಖವಾಗಿ ಪ್ರಧಾನಿ ಅವರು ಪ್ರಧಾನಿ ಕಚೇರಿಗೆ ಬರ್ತಾ ಇದ್ದ ಹಾಗೇನೆ ಅಲ್ಲಿ ಅವರಿಗೆ ಕರತಾಡನದ ಮೂಲಕ ಭವ್ಯ ಸ್ವಾಗತವನ್ನ ನೀಡಿದ್ದಾರೆ. ಚಪ್ಪಾಳೆಯ ಮೂಲಕ ಅವರಿಗೆ ಅದ್ಧೂರಿ ಸ್ವಾಗತವನ್ನ ನೀಡಿರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.